ರಾಣೆಬೆನ್ನೂರಿನ ಆಸ್ಪತ್ರೆಯೊಂದರಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಿದ್ದ ಯುವತಿಯ ಹತ್ಯೆಯಾಗಿದ್ದು ಮೂವರ ಮೇಲೆ ಶಂಕೆ ವ್ಯಕ್ತವಾಗಿದೆ. ಪ್ರಕರಣ ಸಂಬಂಧ ಓರ್ವನನ್ನ ಬಂಧಿಸಲಾಗಿದ್ದು ಬಂಧಿತನನ್ನ ನಯಾಜ್ ಎಂದು ಗುರುತಿಸಲಾಗಿದೆ. Haveri ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ Swathi ರಮೇಶ್ ಬ್ಯಾಡಗಿ ಹತ್ಯೆಯಾದ ಯುವತಿ. ಮಾರ್ಚ್ ಮೂರರಂದು ನಾಪತ್ತೆಯಾಗಿದ್ದ Swathi ಯ ಮೃತದೇಹ ಮಾರ್ಚ್ ಆರರಂದು ರಾಣೆಬೆನ್ನೂರು ತಾಲೂಕಿನ ಪತ್ತೇಪುರ ಗ್ರಾಮದ ತುಂಗಭದ್ರಾ ನದಿ ಬಳಿ ಪತ್ತೆಯಾಗಿತ್ತು. ಮೊದಲು ಅಪರಿಚಿತ ಯುವತಿಯ ಶವ ಎಂದು ಹಲಗೇರಿ ಪೊಲೀಸರು ಘೋಷಿಸಿದ್ದರು. ಬಳಿಕ ವಾರಸುದಾರರು ಯಾರೂ ಇಲ್ಲದ ಹಿನ್ನೆಲೆ ಮರಣೋತ್ತರ ಪರೀಕ್ಷೆ ನಡೆಸಿ ಕಾನೂನು ಪ್ರಕಾರ Swathi ಶವವನ್ನು ಹೂತು ಹಾಕಲಾಗಿತ್ತು. ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ Swathi ಹತ್ಯೆಯಾಗಿರುವುದು ದೃಢಪಟ್ಟಿದೆ. ಬಳಿಕ ತನಿಖೆ ತೀವ್ರಗೊಳಿಸಿದ ಹಲಗೇರಿ ಪೊಲೀಸರು ಮಾರ್ಚ್ ಮೂರರಂದು ಕಾಣೆಯಾಗಿದ್ದ ಯುವತಿಯ ಗುರುತನ್ನ ಪತ್ತೆ ಹಚ್ಚಿದ್ದರು. ಮಾರ್ಚ್ ಮೂರರಂದು Swathi ಪೋಷಕರು ಹಿರೇಕೆರೂರು ಪೊಲೀಸ್ ಠಾಣೆಯಲ್ಲಿ ಆಕೆ ಕಾಣೆಯಾದ ಬಗ್ಗೆ ದೂರು ದಾಖಲಿಸಿದ್ದರು ಎಂದು ತಿಳಿದುಬಂದಿದೆ. ಮಾರ್ಚ್ ಆರರಂದು Swathi ಯ ಮೃತದೇಹ ಪತ್ತೆಯಾಗಿತ್ತು. Swathi ತಂದೆ ಮೃತಪಟ್ಟಿದ್ದು ತಾಯಿ ಜೊತೆ ವಾಸವಿದ್ದರು. Swathi ಮತ್ತು ನಯಾಜ್ ಪರಸ್ಪರ ಪ್ರೀತಿಸುತ್ತಿದ್ದರು. ಆದರೆ ಕೆಲವು ದಿನಗಳಿಂದ Swathi ನಯಾಜ್ ಜೊತೆ ಮಾತನಾಡುತ್ತಿರಲಿಲ್ಲ ಎನ್ನಲಾಗಿದೆ. ಇದರಿಂದ ಕೋಪಗೊಂಡ ನಯಾಜ್ ವಿನಯ್ ಮತ್ತು ದುರ್ಗಾಚಾರಿ ಎಂಬ ಇಬ್ಬರು ಸ್ನೇಹಿತರ ಜೊತೆ ಸೇರಿ Swathi ಯನ್ನ ಕಾರಿನಲ್ಲಿ ಕರೆದೊಯ್ದು ರಾಣೆಬೆನ್ನೂರು ಬಳಿ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ Swathi ಗೆ ನಯಾಜ್ನಿಂದ ದೂರವಿರುವಂತೆ ವಿನಯ್ ಮತ್ತು ದುರ್ಗಾಚಾರಿ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ಆದರೆ ಅದಕ್ಕೆ Swathi ಒಪ್ಪದಿದ್ದಾಗ ಮೂವರು ಸೇರಿ ದುಪ್ಪಟ್ಟದಿಂದ ಕತ್ತು ಬಿಗಿದು ಕೊಲೆ ಮಾಡಿದ್ದಾರೆ. ನಂತರ ಶವವನ್ನು ತುಂಗಭದ್ರಾ ನದಿಗೆ ಎಸೆದು ಪರಾರಿಯಾಗಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ Haveri ಪೊಲೀಸರು ಆರೋಪಿ ನಯಾಜ್ನನ್ನ ಬಂಧಿಸಿದ್ದಾರೆ. ತಲೆಮರೆಸಿಕೊಂಡಿರುವ ವಿನಯ್ ಮತ್ತು ದುರ್ಗಾಚಾರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ ಎಂದು Haveri ಎಸ್ಪಿ ಅಂಶುಕುಮಾರ್ ತಿಳಿಸಿದ್ದಾರೆ.
ಸಿಕ್ಸ್ತ್ ಮಾರ್ಚ್ಗೆ ಹಲಗೇರಿ ಪೊಲೀಸ್ ಲಿಮಿಟಲ್ಲಿ ತುಂಗಭದ್ರಾ ನದಿ ನದಿಯಲ್ಲಿ ಒಂದು ಡೆಡ್ ಬಾಡಿ ಸಿಕ್ಕಿತ್ತು, ಅನ್ನೋನ್ ಡೆಡ್ ಬಾಡಿ. ಆದ ನಂತರ ಇದು ಪೋಸ್ಟ್ಮಾರ್ಟಮ್ ನಂತರ ಇದು ಮರ್ಡರ್ ಇದೆ, ಈ ಥರ ರಿಪೋರ್ಟ್ ಬಂದಿತ್ತು. ಆ ನಂತರ ಇದು ಈ ಡೆಡ್ ಬಾಡಿ Swathi ರಮೇಶ್ ಬ್ಯಾಡಗಿ ಇತ್ತು, ಈ ಪತ್ತೆ ಆಗಿತ್ತು ಹನ್ನೊಂದನೇ ತಾರೀಕಿಗೆ. ಆ ನಂತರ ಇಮಿಡಿಯೇಟ್ಲಿ ಮೂರು ಟೀಮ್ ಮಾಡಿ ಒಂದು ಇದು technical analysis, C D R analysis ಎಲ್ಲ ಮಾಡಿದೆ. ಅನಾಲಿಸಿಸಲ್ಲಿ ಇದು ಮೂರು ಆರೋಪಿಗೆ ಪತ್ತೆ ಆಗಿತ್ತು. ಒಬ್ಬ ಇದು ನಯಾಜ್, ಒಂದು ವಿನಾಯಕ್, ಒಂದು ದುರ್ಗಾಚಾರಿ. ಈ ಮೂರು ಜನ ಮೂರನೇ ತಾರೀಕಿಗೆ ಈ Swathi ಗೆ ಇದು ರಾಣೆಬೆನ್ನೂರು ಕಡೆ ತಗೊಳ್ಳಿ ಮತ್ತು ಅಲ್ಲಿ ಮಾತಾಡಿದರು. ಮತ್ತು ಕೆಲವು ವಿಷಯ ಬಗ್ಗೆ ಇದು ಇಶ್ಯೂ ಆಗಿತ್ತು. ಆದ ನಂತರ ಇದು ಮೂರು ಜನ ಇದು ಮರ್ಡರ್ ಮಾಡಿ ಇದು ಒಂದು ಗಾಡಿಯಿಂದ ಇದು ಡೆಡ್ ಬಾಡಿಗೆ ತಗೊಳ್ಳಿ ಇದು ಹಲಗೇರಿ ಪೊಲೀಸ್ ಲಿಮಿಟಲ್ಲಿ ಅಲ್ಲಿ ತಗೊಳ್ಳಿ ಹೋಗಿದ್ದರು. ಮತ್ತು ತುಂಗಭದ್ರಾ ನದಿಯಲ್ಲಿ ಬಾಡಿ ಡಿಸ್ಪೋಸ್ ಮಾಡಿದರು. ಈಗ ಒಬ್ಬ ಆರೋಪಿ ನಯಾಜ್ ಪೊಲೀಸ್ಗೆ ಸಿಕ್ ಅರೆಸ್ಟ್ ಆಗಿದ್ದರು. ಇನ್ನು ಇನ್ನಿಬ್ಬರು ಜನ ಅಬ್ಸ್ಕಾಂಡಿಂಗ್ ಇದ್ದಾರೆ. ಎರಡು ಟೀಮ್ ಮಾಡಿದೆ. ಅವನಿಗೆ ಬೇಗ ಅರೆಸ್ಟ್ ಮಾಡಿ ಜೆಸಿಗೆ ಕಳಿಸ್ತೇನೆ. ಕೊಲೆ ಕಾರಣ ಇದು ಇದು ನಾಲ್ಕು ಜನಕ್ಕೆ ಇದು ಮೊದಲಿಂದ ಪರಿಚಯ ಇತ್ತು. ಕೆಲವು ಪರ್ಸ್ನಲ್ ವಿಷಯ ಬಗ್ಗೆ ಏನೋ ಇಶ್ಯೂ ಆಗಿತ್ತು. ಇದು ಎಕ್ಸಾಕ್ಟ್ಲಿ ಏನು ಕಾರಣ ಇತ್ತು, ಇನ್ನಿಬ್ಬರು ಜನಕ್ಕೆ ಅರೆಸ್ಟ್ ನಂತರ ಖುಲಾಸೆ ಆಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.